ಹೆಲೋ ನಮಸ್ಕಾರ, ಡಿಜಿಟಲ್ ಕುಟುಂಬದ ಅನ್ನದಾತಕ್ಕೆ ಇವತ್ತು ನಾನಿದ್ದೀನಿ ಇಡ್ಲಿ ಕಟ್ಟೆ ಅನ್ನುವಂಥ ಒಂದು ಹೋಟೆಲು. ಸೊ ನನ್ನಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಸತತವಾಗಿ 40 ವರ್ಷದಿಂದ ಈ ಒಂದು ಇಡ್ಲಿ ಕಟ್ಟೆ ನಡ್ಸ್ಕೊಂಡು ಬಂದಿದ್ದಾರೆ. ಯಾರು ನೀವು ನೋಡಿರ್ಬೋದು, ಎಲ್ಲ ಕಡೆ ಒಂದಿಬ್ರು ಮೂವರು ಎಂಪ್ಲಾಯ್ಸ್ ಇರ್ತಾರೆ, ಒಬ್ರು ಮೇನ್ ಆಗಿರ್ತಾರೆ ಪರ್ಸನ್. ಇಲ್ಲಿ ನಾಲ್ಕೈದು ಜನ ಫ್ರೆಂಡ್ಸ್ ಸೇರ್ಕೊಂಡು ಸತತವಾಗಿ 40 ವರ್ಷದಿಂದ ಇಡ್ಲಿ ಕಟ್ಟೆ ಅನ್ನೋ ಒಂದು ಹೋಟೆಲ್ನ ನಡ್ಸ್ಕೊಂಡು ಬಂದಿದ್ದಾರೆ. ಇದು ತುಂಬಾ ವಿಶೇಷ ಅನ್ನಿಸ್ತು ನನಗೆ. ಸೊ ಅದಕ್ಕೆ ಬಂದಿದ್ದು. ನೋಡ್ತಾ ಇರ್ಬೋದು ನೀವು ಕೂಡ, ಕ್ರೌಡು ತುಂಬಾ ಚೆನ್ನಾಗಿದೆ. ಹಾಗೆ ಇದು ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಲೊಕೇಟ್ ಆಗಿದೆ. ನೀವು ಯಾರು ಬೇಕಾದ್ರೂ ಬಂದರೂ ಇಲ್ಲಿ ಸಿಗುತ್ತೆ. ಒಂದು ಫುಡ್ ಕಾರ್ಟೇ ಇಲ್ಲಿ ಸ್ಟಾರ್ಟ್ ಆಗಿದೆ. ತುಂಬಾ ಜನ ಬಂದು ತಿಂತಾರೆ. ಹಾಗೆ ಇಲ್ಲಿ 4 ಇಡ್ಲಿಗೆ ಬರೀ 35 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ಚಿತ್ರಾನ್ನ ಇಡ್ಲಿ ಬಿಟ್ರೆ ಬೇರೆನೂ ಸಿಗೋದಿಲ್ಲ. ಹಾಗೆ ಜೊತೆಗೆ ವಡೆಗಳು ಸಿಗುತ್ತೆ. ಇದು ಇವತ್ತಿನ ವಿಡಿಯೋ. ಸೊ ನೀವು ನನ್ನ ಚಾನಲ್ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ.
ಇವಾಗ ಸಬ್ಸ್ಕ್ರೈಬ್ ಮಾಡಿ.
ಸ್ವಲ್ಪ ಈ ಕಡೆ ತೋರಿಸಿ ಹಿಂಗೆ.
Digital Kutumba, Digital Kutumba ಅಂತ.
ಚೇಂಜ್ ಕೊಡಿ ಅಂಕಲ್, ಇಲ್ಲಿ ಒಂದ್ 200 ರೂಪಾಯಿ ಚೇಂಜ್ ಕೊಡಿ ನಂಗೆ. 200 ರೂಪಾಯಿ ಚೇಂಜ್ ಬರ್ಲಿ. 200 ರೂಪಾಯಿ ಅರ್ಧ ರೈಸ್ ಬರ್ಲಿ, ಅರ್ಧ ರೈಸ್ ಬಂದಿಲ್ಲ.
ಎರಡು ಇಡ್ಲಿ ಹಂಗೆ.
ಎರಡು ಇಡ್ಲಿ, ಎರಡು ಇಡ್ಲಿ ಚೀಟಿ ಕೊಡಿ, ಎರಡು ಇಡ್ಲಿ ಚೀಟಿಗೆ.
ಎಲ್ಲಾರು ಬರ್ತಾರಾ ವಿಡಿಯೋ ಮಾಡೋರು? ಈಗ ಪಾರ್ಸಲ್ ಅಂಗಡಿಯಲ್ಲಿ ಇರೋರು ಎಲ್ಲಾರು ಬರ್ತಾರೆ. ನಾವು ಸೈಡ್ ಬಿಟ್ಟೈತೀವಿ, ನಾವಂತೂ ಬರೋದಿಲ್ಲ. ನಮ್ಗೆ ದುಶ್ಮನ್ಗಳು ಜಾಸ್ತಿ ಅವ್ರೆ.
ಸರಿ,
35. ಇಡ್ಲಿ 6 70.
ಹಾಂ,
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ಹೇಳಿ. ಸಂದೀಪ್ ಅಂತ.
ಸರ್ ಯಾವಾಗಿಂದ ಸ್ಟಾರ್ಟ್ ಆಗಿದ್ದು ಸರ್ ಇದು?
ಇದೊಂದು 40 ವರ್ಷ ಆಯಿತು ಓಪನ್ ಆಗಿ.
40 ವರ್ಷ ಆಯ್ತು ಸರ್. ಇಲ್ಲೇ ಇದ್ದೀರಾ 40 ವರ್ಷದಿಂದ, ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಇದ್ರಾ?
ಇಲ್ಲೇ ಸರೌಂಡಿಂಗ್ ಆಪೋಸಿಟ್ ಇದ್ವಿ, ಇವಾಗ ಈ ಕಡೆ ಬಂದಿದ್ವಿ.
Okay okay sir, exact location ಎಲ್ಲಿ ಬರುತ್ತೆ ಸರ್ ಇದು?
ಆದಿಚುಂಚನಗಿರಿ ಮನುವನ.
ಹಾಂ ಓಕೆ ಸರ್, ಇದಕ್ಕೆ ಮುಂಚೆ ಏನು ಮಾಡ್ತಾ ಇದ್ರಿ?
ಇಲ್ಲ, ಅವಾಗಿಂದ ಇದನ್ನೇ ಮಾಡ್ತಾ ಇರೋದು.
ಓಕೆ, ಮೊದಲಿಂದನೂ ಫುಡ್ ಬಿಸ್ನೆಸ್ ಸರ್. ಏನೇನು ಸಿಗುತ್ತೆ ಸರ್ ಹೋಟ್ಲಲ್ಲಿ?
ನಮ್ಮಲ್ಲಿ ಇಡ್ಲಿ, ವಡೆ, ಚಿತ್ರಾನ್ನ, ಬೊಂಡಾ ಬಜ್ಜಿ.
ಹಾಂ ಹಾಂ ಓಕೆ ಸರ್, ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತಿದ್ದೀರ ಅಂತ ಕೇಳ್ಪಟ್ವಿ. ಎಷ್ಟು ದಿನ ಸ್ಟಾರ್ಟ್ ಆಗುತ್ತೆ ಸರ್?
ಸೈಜು ಒಂದು 4 ಇಡ್ಲಿ 35 ರುಪೀಸು.
ಹಾಂ ಅದೇ ಸರ್, ಅಷ್ಟು ಕಮ್ಮಿ ಕೊಡ್ತಾ ಇದ್ದೀರಾ, ಬೇರೆ ಕಡೆ ಎಲ್ಲ ಜಾಸ್ತಿ ಇರುತ್ತೆ, ಹೇಗೆ ಸರ್ ಮ್ಯಾನೇಜ್ ಮಾಡ್ತೀರಾ ಅಂತ?
ಪರವಾಗಿಲ್ಲ, ಮೇಂಟೈನ್ ಆಗುತ್ತೆ, ಸಾಕು ಅಂತ.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮ ಜೊತೆ ಇನ್ನೂ ಯಾರ್ಯಾರೆಲ್ಲ ಕೆಲಸ ಮಾಡ್ತಾರೆ?
ಎಲ್ಲ ನಮ್ಮ ಫ್ರೆಂಡ್ಸೇ ಇದ್ದಾರೆ, 5 ಜನ ಇದ್ದಾರೆ.
ಓಕೆ, ಅಂದರೆ ಎಲ್ಲ ಫ್ರೆಂಡ್ಸ್ ಸರೌಂಡಿಂಗ್ ಮಾಡ್ತಾ ಇರೋದಾ?
ಹೌದು.
ಓಕೆ ಓಕೆ ಸರ್, ಏನು ಓದಿರುತ್ತವು
Second PU.
Sir?
Second PU.
Second PU ಓದಿರಾ sir. ಏನಾದರೂ ಜಾಬ್ ಮಾಡ್ಬೋದಿತ್ತಲ್ಲ, ಯಾಕೆ ಈ ಒಂದು ಇಂಡಸ್ಟ್ರಿ ಯಾಕೆ ಅಂತ?
ಇಲ್ಲ, ನಮ್ಮ ಮಾವರು ಇದೇ ಮಾಡ್ತಾಯಿದ್ರು, ಮಾವರಿಂದ ನಮಗೆ
ಓಕೆ, ಮಾವ ಅವರಿಂದ ನೀವು ಇದಕ್ಕೆ ಬಂದ್ರಿ. ಓಕೆ ಓಕೆ, ಏನಾದರೂ ಕೆಲಸ ಮಾಡ್ಬೇಕಂತ ಅನ್ಸಿದ್ಯಾ ಯಾವಾಗಲೂ, ಇಲ್ಲ ಇದೇ ನಮಗೆ ಸ್ಯಾಟಿಸ್ಫೈ ಇದೆಯಾ ನಿಮಗೆ ಅಂತ?
ಇದೇ ಸಾಕು ಅಂತ.
ಇದೇ ಸಾಕು ಸರ್. ಒಂದಿನಕ್ಕೆ ಎಷ್ಟು ಜನ ಬರ್ತಾರೆ ಅಂದಾಜು?
ಬರ್ತಾರೆ ಒಂದು 300 400 members.
Okay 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 sir, ಚಿತ್ರಾನ್ನ ಇರುತ್ತಾ, ಬೇರೆ ಏನಾದರೂ ರೈಸ್ ಬಾತ್ ಏನೋ ಮಾಡ್ತಾರೆ?
ಇಲ್ಲ, ಫಿಕ್ಸ್ ಅದು ಇಡ್ಲಿ ಚಿತ್ರಾನ್ನ ಡೈಲಿ.
ಫಿಕ್ಸ್ ಅದು. ಓಕೆ, ಎರಡೇ ಮಾಡೋದಾ?
ಹೌದು.
ಓಕೆ, ಎಷ್ಟು ಇಡ್ಲಿ ಸೇಲ್ ಆಗುತ್ತೆ ಸರ್ ಒಂದು ದಿನಕ್ಕೆ?
ಆಗತ್ತೆ ಒಂದು 700 800.
700-800 ಒಂದು ದಿನಕ್ಕೆ. ಎಷ್ಟು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್? ಎಷ್ಟು ಗಂಟೆಗೆ ಬರ್ತೀರಾ?
5 to 10:30 evening.
5 o'clock ಇಲ್ಲಿ ಬರ್ತೀರಾ? ಹಾಂ ಹಾಂ ಸರ್, ಹೆಂಗೆ ತಯಾರೆಲ್ಲ ಹೆಂಗೆ ಮನೇಲೇ ಆಗುತ್ತಾ, ಇಲ್ಲಿ ಬಂದು ಮಾಡೋದಾ ಹೇಗೆ ಐಟಮ್ಸು?
ಇಲ್ಲೇ ನಾವು ಆಪೋಸಿಟ್ ರೂಮ್ ಇದೆ, ಇಲ್ಲೇ ರೆಡಿ ಮಾಡಿ.
ಹಾಂ ಹಾಂ ಹಾಂ, ಅಲ್ಲೇ ತಯಾರು ಮಾಡ್ಕೊಂಡು ಬರೋದು. ಓಕೆ ಓಕೆ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟಾಗಿ?
ಹೊಸಳ್ಳಿ ಮೆಟ್ರೋ ಸ್ಟೇಷನ್, ಚುಂಚನಗಿರಿ ಚೌಟ್ರಿ ಅಪೋಸಿಟ್,
ಹಾಂ, ಚೌಡ್ರಿ ಅಪೋಸಿಟ್ ಸಿಗುತ್ತೆ. ಓಕೆ
ಇಡ್ಲಿ ಕಟ್ಟೆ ಅಂತ ಹೆಸರು.
ಓಕೆ
ಇಲ್ಲಿ ಆಗ್ತಾ ಇದೆ ರೈಸ್. ಒಂದು ಅರ್ಧ ರೈಸ್ ಕೊಡಿ ಈ ಕಡೆ ಪ್ಲೇಟ್, ಅರ್ಧ ರೈಸ್ ಪ್ಲೇಟ್ಗೆ ಒಂದು ಅರ್ಧ ರೈಸ್. ಬೋಂಡ ಆಲೂಗಡ್ಡೆ ಆಲೂಗಡ್ಡೆ ಬೋಂಡ ಇದೆ, ಎರಡು ಹಾಕಿ.
ಸರ್, ಎಷ್ಟು ಕೆಜಿ ಹಿಟ್ಟು ಬಳಸ್ತೀರಾ ಸರ್ ಒಂದಿನಕ್ಕೆ? ಕಡಲೆ? ಹಾಂ, ಎಷ್ಟು?
3.
4 ಕೆಜಿ.
ನೋಡಿ ಇದು ಓಕೆನಾ ಕೊಡಿ.